ಹೋರಾಟ.
ನೀವೇನು ನೋಡ್ತಾ ಇದ್ದೀರಿ, ಇವತ್ತು ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಬೃಹತ್ ಟ್ರಾಕ್ಟರ್ ಬೈಕ್ ಚಳುವಳಿ ಹಮ್ಮಿಕೊಂಡಿದ್ದು.
ಪಂಚಾಯತ್ಗಳ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ,
ನೋಡ್ತಾ ಇರ್ಬೋದು ನೀವು, ಜನಸಾಗರ.
ಕೇಂದ್ರ ಸರ್ಕಾರಕ್ಕೆ, ಅವಿವೇಕಿ ಮಂತ್ರಿಗಳಿಗೆ, ಅವಿವೇಕಿ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ,
ಇಡೀ ಗುಂಡ್ಲುಪೇಟೆ ನ್ಯಾಷನಲ್ ಹೈವೇ ಏಳ್ನೂರ ಅರವತ್ತಾರು ನೋಡ್ತಾ ಇರ್ಬೋದು ನೀವು. ಸಾವಿರಾರು ಜನಸಂಖ್ಯೆಯಲ್ಲಿ ಹೊನ್ನೂರು ಪ್ರಕಾಶ್ ಅವರ ನೇತೃತ್ವದಲ್ಲಿ ಸೇರಿದ್ದಾರೆ. ಏನು ಈ ಭ್ರಷ್ಟ ರಾಜಕಾರಣಿಗಳು ರೈತರ ಸಮಸ್ಯೆನ ಆಲಿಸದೆ ನಿದ್ದೆ ಮಾಡ್ತಿರುವ ಸರ್ಕಾರಕ್ಕೆ ಬಡಿದೆಬ್ಬಿಸುವ ಒಂದು ಚಳುವಳಿ ಅಂತಲೇ ಹೇಳ್ಬೋದು.
ಅರಣ್ಯ ಅಧಿಕಾರಿಗಳಿಗೆ ಆಫೀಸಂತೆ ಆಫೀಸು, ಕಾನೂನಂತೆ ಕಾನೂನು
ಅತಿ ಹೆಚ್ಚು ಯುವಕರು ಮತ್ತು ನಮ್ಮ ಸುತ್ತಮುತ್ತಲ ಭಾಗದ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು.
ಆದಷ್ಟು ಬೈಕು ಮತ್ತು ಹಿಂದ್ಗಡೆ ನೋಡ್ತಾ ಇರ್ಬೋದು, ಸುಮಾರು ನಲವತ್ತಕ್ಕೂ ಹೆಚ್ಚು ಟ್ರಾಕ್ಟರ್ಗಳು ಹಿಂದೆ ಬರ್ತಾ ಇದ್ದಾವೆ.
ಎಲ್ಲೇ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ.
ಅತಿ ಹೆಚ್ಚು ಬೈಕ್ಗಳೇ ಸವಾರರು ಜಾಸ್ತಿ ಬಂದಿರುವಂತ ಹೇಳ್ಬೋದು.
ಪಂಚಾಯತ್ಗಳಿನ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ,
ಅಲ್ಲಿ ನೋಡ್ತಾ ಇದ್ದಾರೆ ನಮ್ಮ ಪ್ರಕಾಶ್ ಅಣ್ಣ ಮತ್ತೆ ನಮ್ಮ ಅವತಾರ್ ಶಿವ ಅವರು ಕೂಡ ಇದಕ್ಕೆ ಬಹಳಷ್ಟು.
ಅವಿವೇಕಿ ಎಂ ಎಲ್ ಎಗಳಿಗೆ, ಅವಿವೇಕಿ ಸಂಸದ.